ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವೊಂದು ಎಮರ್ಜೆನ್ಸಿ ಸಿಚುವೇಶನ್ ಅಲ್ಲಿ ಇದ್ದೀರಾ. ಏನಪ್ಪಾ ಅಂದ್ರೆ ನೀವು ಬ್ಲಡ್ ಅನ್ನ ಹೊಂದಿಸಬೇಕಾಗಿದೆ. ಸೊ ನೀವೇನ್ ಮಾಡ್ತೀರಾ, ಫ್ರೆಂಡ್ಸ್ ಗಳಿಗೆ ಕಾಲ್ ಮಾಡ್ತೀರಾ, ವಾಟ್ಸ್ಆಪ್ ಗ್ರೂಪ್ ಗಳಿಗೆ ಮೆಸೇಜ್ ಹಾಕ್ತೀರಾ, ಎಮರ್ಜೆನ್ಸಿ ಬ್ಲಡ್ ಬೇಕಾಗಿದೆ ಅಂತ. ಸೊ ಇಲ್ಲಿ ಬ್ಲಡ್ ಸಿಗೋ ಚಾನ್ಸಸ್ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಅಷ್ಟೇ ಇರ್ತದೆ. ನಾನೊಂದು ಮಾಹಿತಿ ಕೊಡ್ತೀನಿ, ಇದನ್ನ ಟ್ರೈ ಮಾಡಿ. ಗೂಗಲ್ಗೆ ಹೋಗ್ಬಿಟ್ಟು ಫ್ರೆಂಡ್ಸ್ ಟು ಸಪೋರ್ಟ್ ಅಂತ ಸರ್ಚ್ ಮಾಡಿ. ಅಲ್ಲಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ, friends to support dot O R G ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಗೆ ಯಾವ ಬ್ಲಡ್ ಗ್ರೂಪ್ ಬೇಕೋ ಆ ಬ್ಲಡ್ ಗ್ರೂಪ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ದೇಶವನ್ನ ಸೆಲೆಕ್ಟ್ ಮಾಡಿ, ನಿಮ್ಮ ರಾಜ್ಯವನ್ನ ಸೆಲೆಕ್ಟ್ ಮಾಡಿ, ನಿಮ್ಮ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡಿ. ನಿಮ್ಮ ಡಿಸ್ಟಿಕ್ ಅಲ್ಲಿ ನಿಮ್ಮದು ಯಾವ ಏರಿಯಾ ಅಥವಾ ನಿಮ್ದು ಯಾವ ತಾಲೂಕು ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಸರ್ಚ್ ಕೊಟ್ರೆ ನಿಮ್ಗೆ ಒಂದಷ್ಟು ಬ್ಲಡ್ ಡೋನರ್ಸ್ ಗಳ ಡೀಟೇಲ್ಸ್ ಸಿಗ್ತದೆ ವಿತ್ ಫೋನ್ ನಂಬರ್. ಅವ್ರುಗಳಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮ್ಮ ವ್ಯಾಪ್ತಿಯಲ್ಲೇ ಇರ್ತಾರೆ ಅವರು, ನಿಮ್ಗೆ ಯಾವ್ದು ಬೇಕೋ ಅದೇ ಬ್ಲಡ್ ಗ್ರೂಪ್ ಇರ್ತದೆ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬ್ಲಡ್ ಅನ್ನ ಪಡೆಯಬಹುದಾಗಿದೆ. ಹಾಗೆ ಯಾರಿಗಾದ್ರೂ ಬ್ಲಡ್ ಕೊಡ್ಬೇಕು ಅಂತ ಇದ್ರೆ ಬ್ಲಡ್ ಡೋನರ್ಸ್ ರಿಜಿಸ್ಟರ್ಸ್ here ಅಂತ ಒಂದು ಮೂಲೆಯಲ್ಲಿ ಆಪ್ಷನ್ ಇದೆ, ಅಲ್ಲಿ ಹೋಗಿ ನಿಮ್ಮ ಡೀಟೇಲ್ಸ್ ಅನ್ನ ಫಿಲ್ ಮಾಡಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಯಾಕಂದ್ರೆ ನೀವು ಮಾಡೋ ಒನ್ ಶೇರ್ ಒಂದು ಜೀವವನ್ನೇ ಉಳಿಸಬಹುದು. ಹಾಗೆ ನಾನ್ ಕೊಟ್ಟಿರೋ ಮಾಹಿತಿ ನಿಮ್ಗೆ ವರ್ತ್ ಇದೆ ಅನ್ಸಿದ್ರೆ ದಯವಿಟ್ಟು ನನ್ನ ಫಾಲೋ ಮಾಡಿ. ಧನ್ಯವಾದಗಳು.